ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ವಿಶೇಷ ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಲ್ರಿಗೂ ಶೇರ್ ಮಾಡಿ. ನಾನು ಈ ವಿಡಿಯೋದಲ್ಲಿ ಶ್ರಾವಣ ಶನಿವಾರದ ದಿನ ಸಾಡೆ ಸಾತಿ ಇರ್ತಕ್ಕಂತಹ ಮೂರು ರಾಶಿಗಳವರು ಯಾವ ಯಾವ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಾಡೆ ಸಾತಿಯ ಪ್ರಭಾವ ಕಡಿಮೆ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಶುಭದಾಯಕ ಶ್ರಾವಣ ಮಾಸ ಪ್ರಾರಂಭ ಆಗಿದೆ. ಹೆಂಗಳೆಯರೆಲ್ಲರೂ ಸಂತೋಷದಿಂದ ವಿವಿಧ ಆಚರಣೆಗಳನ್ನು ಮಾಡಿ ಇಷ್ಟದ ದೇವರುಗಳನ್ನೆಲ್ಲ ಪೂಜೆ ಮಾಡಿ ತಮ್ಮ ಸಕಲ ಇಷ್ಟಾರ್ಥವನ್ನು ಈಡೇರಿಸಿಕೊಳ್ತಕ್ಕಂತಹ ಮಾಸ ಅಂತ ಹೇಳಿದ್ರೆ ಶ್ರಾವಣ ಮಾಸ. ಸಾಲು ಸಾಲು ಹಬ್ಬಗಳನ್ನು ಆಚರಿಸಿ ಸಂಭ್ರಮಿಸ್ತಕ್ಕಂತಹ ಹೆಂಗೆಳೆಯರ ಸಂತೋಷಕ್ಕೆ ಪಾರವೇ ಇರೋದಿಲ್ಲ. ಹೀಗಿರುವಾಗ ಈ ದ್ವಾದಶ ರಾಶಿಗಳವರು, ಪ್ರತಿಯೊಬ್ಬ ವ್ಯಕ್ತಿಯು ಒಂದಲ್ಲ ಒಂದು ರಾಶಿಗೆ ಒಳಪಟ್ಟೇ ಇರ್ತಾನೆ. ಈ ದ್ವಾದಶ ರಾಶಿಗಳವರು ತಮ್ಮ ತಮ್ಮ ನಕ್ಷತ್ರ ಹಾಗೂ ಜನ್ಮ ಜಾತಕಕ್ಕೆ ಅನುಗುಣವಾಗಿ ಅನೇಕ ಅನುಷ್ಠಾನಗಳನ್ನು, ಪರಿಹಾರಗಳನ್ನು ಮಾಡಿಕೊಂಡು ಅವರು ಉನ್ನತಿಯನ್ನು ಸಾಧಿಸಲಿಕ್ಕೆ, ಸುಖವನ್ನು ಪಡೀಲಿಕ್ಕೆ ಬೇಕಾದಂತಹ ಎಲ್ಲ ಕ್ರಮಗಳನ್ನು ಮಾಡ್ತಾ ಇರ್ತಾರೆ. ಹಾಗಾದರೆ ಈ ಶನಿ ಕಾಟ ಇರ್ತಕ್ಕಂಥದ್ದು ಅಥವಾ ಸಾಡೆ ಸಾತಿ ಇರ್ತಕ್ಕಂತಹ ಮಕರ, ಕುಂಭ, ಮೀನರಾಶಿಯವರು ಶ್ರಾವಣ ಶನಿವಾರಗಳಂದು ಯಾವ ಯಾವ ಅನುಷ್ಠಾನಗಳನ್ನು, ಯಾವ ಯಾವ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅವರಿಗೆ ಸಾಡೆ ಸಾತಿಯ ಪ್ರಭಾವ ಕಡಿಮೆ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಶ್ರಾವಣ ಮಾಸ ಅನ್ನೋದು ಶಿವನಿಗೆ ಅತ್ಯಂತ ಆಪ್ತವಾಗಿರ್ತಕ್ಕಂತಹ ಮಾಸ. ಅದೇ ರೀತಿಯಲ್ಲಿ ಶಿವನ ಶಿಷ್ಯನಾಗಿರ್ತಕ್ಕಂತಹ ಶನಿದೇವನಿಗೂ ಸಹ ಅತ್ಯಂತ ಮಹತ್ವವನ್ನು ಕೊಡ್ತಕ್ಕಂತಹ ಮಾಸ ಸಹ ಆಗಿದೆ. ಇಂತಹ ಸಂದರ್ಭದಲ್ಲಿ ಸಾಡೆ ಸಾತಿ ಶನಿಯ ಪ್ರಭಾವಕ್ಕೆ ಒಳಗಾಗಿರ್ತಕ್ಕಂತಹವರು ಯಾವ ಯಾವ ಅನುಷ್ಠಾನಗಳನ್ನು ಮಾಡಬೇಕು ಅನ್ನೋದನ್ನು ನೋಡೋದಾದರೆ, ಶನಿಯು ಪ್ರತಿ ರಾಶಿಯಲ್ಲಿ ಸುಮಾರು 2.5 ವರ್ಷಗಳ ಕಾಲ ಸ್ಥಿತವಾಗಿರ್ತಾನೆ ಅನ್ನುವಂತಹ ನಂಬಿಕೆ. ಅಂತಹ ಸಂದರ್ಭದಲ್ಲಿ ವಿವಿಧ ರೀತಿಯಲ್ಲಿ ಸಾಡೆ ಸಾತಿಗಳು, ಸಪ್ತಮ ಶನಿ, ಅಷ್ಟಮ ಶನಿ ಎಲ್ಲವೂ ಸಹ ಬರ್ತಾನೆ ಇರುತ್ತೆ. ಅವರವರ ಸ್ವಂತ ರಾಶಿ ಅಥವಾ ಸ್ವರಾಶಿಗೆ ಎಷ್ಟು ದೂರದಲ್ಲಿ ಶನಿ ಗ್ರಹ ಇದೆ ಅಥವಾ ಶನೀಶ್ಚರ ಸ್ಥಿತವಾಗಿದ್ದಾನೆ ಅನ್ನೋದ್ರ ಮೇಲೆ ಇದರ ಪ್ರಭಾವಗಳು ಬರ್ತಾ ಇರುತ್ತೆ. ಈಗ ಸಾಡೆ ಸಾತಿಯ ಪ್ರಭಾವದಲ್ಲಿರ್ತಕ್ಕಂತಹ ಮೂರು ರಾಶಿಗಳು ಅಂತ ಹೇಳಿದ್ರೆ ಮಕರ, ಕುಂಭ ಮತ್ತು ಮೀನ. ನಾನು ಈ ಹಿಂದಿನ ವಿಡಿಯೋಗಳಲ್ಲೆಲ್ಲ ಹೇಳಿದ ಹಾಗೆ ಶನಿ ಪ್ರಭಾವವನ್ನು ಕಡಿಮೆ ಮಾಡಬೇಕಾದ್ರೆ ನಾವು ಶನಿ ಚಾಲೀಸವನ್ನು ಪಠಿಸಲೇಬೇಕು ಹಾಗೂ ಹನುಮಾನ್ ಚಾಲೀಸವನ್ನು ನಿರಂತರವಾಗಿ ಪಠಿಸ್ತಾ ಇದ್ದರೆ ಸಾಡೆ ಸಾತಿಯ ಪ್ರಭಾವ ಬಹುಮಾಡಿ ಕಡಿಮೆ ಆಗ್ತಾ ಇರುತ್ತೆ. ಈ ಬಾರಿಯ ಶ್ರಾವಣ ಶನಿವಾರ 10ನೇ ತಾರೀಕು, 17ನೇ ತಾರೀಕು, 24ನೇ ತಾರೀಕು ಹಾಗೂ 31ನೇ ತಾರೀಕು ಈ 4 ಶನಿವಾರಗಳಲ್ಲಿ ಶ್ರಾವಣ ಶನಿವಾರ ಹಬ್ಬವನ್ನು ಆಚರಿಸುವುದರ ಜೊತೆಗೆ ಈಗ ನಾನೀಗ ಹೇಳ್ತಕ್ಕಂಥ ಕೆಲವು ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಾಡೆ ಸಾತಿಯ ಪ್ರಭಾವ ತುಂಬ ಕಡಿಮೆ ಆಗುತ್ತೆ. ಒಂದನೇ ಅಂಶ ಅಂತ ಹೇಳಿದರೆ ಶನಿ ಚಾಲೀಸವನ್ನು ಪಠಿಸ್ತಾ ನಾವು ಶ್ರಾವಣ ಶನಿವಾರದ ದಿನ ಶಿವನಿಗೆ ಜಲಾಭಿಷೇಕವನ್ನು ಮಾಡಬೇಕು. ಗಂಗಾ ಜಲವನ್ನು ಅಭಿಷೇಕ ಮಾಡೋದ್ರಿಂದ ಸಾಡೆ ಸಾತಿ ಕಡಿಮೆ ಆಗುತ್ತೆ.
ಎರಡನೆಯದಾಗಿ ಕೆಲವಷ್ಟು ವಸ್ತುಗಳನ್ನು ದಾನ ಕೊಡ್ತಕ್ಕಂಥದ್ದು. ಯಾವ್ದ್ಯಾವ್ದಪ್ಪ ಅಂತ ಹೇಳಿದರೆ, ಕಪ್ಪು ಛತ್ರಿ ಇರುತ್ತಲ್ಲ ಅದು, ಕಪ್ಪು ಎಳ್ಳು, ಬೆಟ್ಟದ ನೆಲ್ಲಿಕಾಯಿ, ಕಪ್ಪು ಬಟ್ಟೆ, ಕಪ್ಪು ಕಂಬಳಿ, ಚಹಾ ಎಲೆಗಳು ಅಥವಾ ಚಹಾದ ಪುಡಿ, ಮತ್ತು ಪಾದರಕ್ಷೆಗಳು, ಕಪ್ಪು ಪಾದರಕ್ಷೆಗಳು, ಇವುಗಳನ್ನೆಲ್ಲ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಯಾರಿಗೆ ಇಲ್ಲವೋ ಅವರಿಗೆ ದಾನವನ್ನು ಮಾಡಬೇಕು. ಅಪಾತ್ರರಿಗೆ ದಾನವನ್ನು ಮಾಡಬಾರ್ದು. ಮೂರನೇದಾಗಿ ಕಪ್ಪು ಕಂಬಳಿಯನ್ನು ತೀರಾ ನಿರ್ಗತಿಕರು ಅಂತ ಯಾರು ಇರ್ತಾರೋ, ರಸ್ತೆ ಬದಿಯಲ್ಲಿ ಮಲ್ಕೊಂಡಿರ್ತಾರೆ, ಭಿಕ್ಷೆಯನ್ನು ಬೇಡ್ತಾ ಇರ್ತಾರೆ, ವಸತಿ ಹೊಂದದೇ ಇರ್ತಕ್ಕಂಥವರು, ಯಾವುದೇ ಆಶಯ ಇಲ್ಲದೆ ಇರ್ತಕ್ಕಂತಹ ವ್ಯಕ್ತಿಗಳು, ದೀನರು ಇರ್ತಾರಲ್ಲ, ಅವರಿಗೆ ಕಪ್ಪು ಕಂಬಳಿಯನ್ನು ದಾನ ಮಾಡಬೇಕು. ಹಾಗೆ ಕಪ್ಪು ಎಳ್ಳಿನ ದಾನವನ್ನು ಸಹ ಮಾಡಬಹುದು. ಹಾಗೆ ಶನೈಶ್ಚರ ಸ್ವಾಮಿಯ ವಾಹನ ಅಂತ ನಾವು ನಂಬ್ತೇವೆ. ಕಾಗೆಗಳಿಗೆ ಅನ್ನವನ್ನು, ಪ್ರತಿನಿತ್ಯ ಅನ್ನವನ್ನು ಕೊಡ್ತಕ್ಕಂತಹದ್ದನ್ನು ಮಾಡಿದರೆ ಸಾಡೆ ಸಾತಿಯ ಪ್ರಭಾವ ಸ್ವಲ್ಪ ಕಡಿಮೆ ಆಗುತ್ತೆ. ಐದನೆಯ ಪರಿಹಾರ ಅಂದರೆ, ಶ್ರಾವಣ ಶನಿವಾರದ ಸಂಜೆಯ ವೇಳೆಗೆ ಆಲದ ಮರದ ಬುಡಕ್ಕೆ ಹೋಗಿ ಅಲ್ಲಿ 3 ಪ್ರದಕ್ಷಿಣೆಯನ್ನು ಹಾಕಬೇಕು. ನಂತರದಲ್ಲಿ ಬಿಳಿ ಸಾಸಿವೆ ಎಣ್ಣೆಯನ್ನು ತಗೊಳ್ಬೇಕು. ಒಂದು ವೇಳೆ ಬಿಳಿ ಸಾಸಿವೆ ಎಣ್ಣೆ ಸಿಗದೇ ಇದ್ದರೆ ನಿಮಗೆ ಮಾಮೂಲಿ ಸಾಸಿವೆ ಎಣ್ಣೆನಾದರೂ ಆಗ್ಬಹುದು. ಅದನ್ನು ಮಣ್ಣಿನ ಹಣತೆಯಲ್ಲಿ ಮರದ ಕೆಳಗೆ ಅದನ್ನು ಹಚ್ಚಿ ಬರ್ತಕ್ಕಂಥದ್ದು. ಹಾಗೆ ಹಚ್ಚಿ ಬರಬೇಕಾದ್ರೆ ವಾಪಸ್ ತಿರುಗಿ ನೋಡಬಾರ್ದು. ನಮಸ್ಕಾರ ಮಾಡಿದ ನಂತರ ಅದಕ್ಕೆ ಬೆನ್ನು ಹಾಕಿ ಸೀದಾ ಮನೆಯನ್ನು ತಲುಪಬೇಕು. ಈ ರೀತಿಯಲ್ಲಿ ಮಾಡೋದ್ರಿಂದನೂ ಸಹ ಶನಿಯ ಪ್ರಭಾವ ಸ್ವಲ್ಪ ಕಡಿಮೆ ಆಗುತ್ತೆ. ಆರನೆಯ ಪರಿಹಾರ ಅಂತ ಹೇಳಿದರೆ, ಶ್ರಾವಣ ಶನಿವಾರಗಳಂದು ಎಳ್ಳು ಬತ್ತಿಯನ್ನು ಶನೈಶ್ಚರ ದೇವಾಲಯಗಳಲ್ಲಿ ಹಚ್ಚತಕ್ಕಂಥದ್ದು, ಅಥವಾ ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆಯಿಂದ ದೇವರಿಗೆ ದೀಪವನ್ನು ಹಚ್ಚತಕ್ಕಂಥದ್ದು. ಕಪ್ಪು ವಸ್ತ್ರದಿಂದ ತಯಾರಿಸಿರ್ತಕ್ಕಂತಹ ಎಳ್ಳು ಬತ್ತಿಯನ್ನು ಶನೈಶ್ಚರನಿಗೆ ಅರ್ಪಿಸಿ 11 ನಮಸ್ಕಾರಗಳನ್ನು ಪ್ರತಿ ಶನಿವಾರಗಳಂದು ಮಾಡಿದರೆ ಸಾಡೆ ಸಾತಿಯ ಪ್ರಭಾವ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಬಹುದು. ಸ್ವಲ್ಪವಾದರೂ ಸಹ ನೆಮ್ಮದಿಯ ವಾತಾವರಣ ಈ 3 ರಾಶಿಗಳವರಿಗೆ ಸಿಗಬಹುದು. ಆದ್ದರಿಂದ ಶ್ರಾವಣ ಶನಿವಾರಗಳನ್ನು ಬಿಡಬೇಡಿ. ಸಾಧ್ಯವಾದಷ್ಟು ಶನೈಶ್ಚರ ಸ್ವಾಮಿಯ ಮಂತ್ರವನ್ನು ಜಪಿಸೋದು, ಶನೈಶ್ಚರ ಚಾಲೀಸವನ್ನಾಗಲಿ ಸ್ತೋತ್ರವನ್ನಾಗಲಿ ಸದಾಕಾಲ ನಿರಂತರವಾಗಿ ಪಠಿಸ್ತಾ ಇರೋದು, ಜೊತೆಗೆ ಹನುಮಾನ್ ಚಾಲೀಸವನ್ನು ಸಹ ಪಠಿಸೋದ್ರಿಂದ ಸಾಡೆ ಸಾತಿಯ ಪ್ರಭಾವ ತಗ್ಗಲಿಕ್ಕೆ ಕಾರಣ ಆಗತ್ತೆ. ಆದ್ರಿಂದ ಎಲ್ಲರಿಗೂ ಶ್ರಾವಣ ಮಾಸದಲ್ಲಿ ಶುಭವಾಗಲಿ. ನಮಸ್ಕಾರ.